ಪ್ರಿಯ ಸ್ನೇಹಿತರೆ, ನಿಮಗೆ ಸ್ವಾಗತ. ನಿಮ್ಮೆಲ್ಲರ ಹೃದಯದಲ್ಲಿ ಆವರಿಸಿರುವ ಭಯ, ಗೊಂದಲ ಮತ್ತು ಅಶಾಂತಿಯನ್ನು ನಾವು ಅರಿತಿದ್ದೇವೆ. ಈ ಕರ್ಮಭೂಮಿಯ ಕಠಿಣ ಸಂದರ್ಭಗಳಲ್ಲಿ ನಿಮ್ಮ ಮನಸ್ಸು ವ್ಯಾಕುಲಗೊಂಡಾಗ ನಿಮಗೆ ಸತ್ಯದ ದಾರಿಯನ್ನು ತೋರಿಸಲು ನಿಮ್ಮೆಲ್ಲರ ಕಲ್ಯಾಣಕ್ಕಾಗಿ ನಾವು ನೀಡಿದ ದಿವ್ಯ ಜ್ಞಾನವನ್ನೇ ನೀವು ಶ್ರವಣ ಮಾಡಲೇಬೇಕು. ನಿಮ್ಮ ಪ್ರತಿ ಸಮಸ್ಯೆಗೆ ಉತ್ತರವು ಈ ಜ್ಞಾನದ ಸಾರದಲ್ಲಿದೆ. ಸ್ನೇಹಿತರೆ, ನಮ್ಮ ಗೀತಾಸಾರ ದಿವ್ಯ ಜ್ಞಾನದ ಆಲಯಕ್ಕೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಶ್ರೀಮದ್ ಭಗವದ್ಗೀತೆಯು ಕೇವಲ ಓದುವ ಗ್ರಂಥವಲ್ಲ, ಇದು ಪರಮಾತ್ಮನ ದಿವ್ಯವಾಣಿ, ಸತ್ಯ ಸಂದೇಶ. ಇದರ ವೈಭವವು ಅಳೆಯಲಾಗದ್ದು, ಅಸಂಖ್ಯಾತ. ಇದರ ಮಹಿಮೆಯನ್ನು ಸಂಪೂರ್ಣವಾಗಿ ವರ್ಣಿಸಲು ತ್ರಿಮೂರ್ತಿಗಳಾದ ಮಹೇಶ ಅಥವಾ ಗಣೇಶನಿಂದಲೂ ಸಾಧ್ಯವಿಲ್ಲ. ಇನ್ನು ಮನುಷ್ಯರಾದ ನಾವು ಇದರ ಬಗ್ಗೆ ಏನು ಮಾತನಾಡಲು ಸಾಧ್ಯ? ಭಗವದ್ಗೀತೆಯು ಯಾವುದೇ ಒಂದು ಧರ್ಮಕ್ಕೆ ಮಾತ್ರ ಸೀಮಿತವಾದುದಲ್ಲ, ಬದಲಿಗೆ ಭೂಮಿಯ ಮೇಲಿನ ಪ್ರತಿಯೊಬ್ಬ ಮನುಷ್ಯನೂ ಇದನ್ನು ಓದಿ ಅರ್ಥ ಮಾಡಿಕೊಳ್ಳಬೇಕು. ಇದರಿಂದ ಆ ಮನುಷ್ಯನು ತನ್ನ ಜೀವನದಲ್ಲಿ ಸುಖ, ಶಾಂತಿ ಮತ್ತು ನಿಜವಾದ ಯಶಸ್ಸನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಯಾವ ಮನೆಯಲ್ಲಿ ಪ್ರತಿದಿನ ಗೀತಾ ಪಾಠವನ್ನು ಪಠಿಸಲಾಗುತ್ತದೆಯೋ ಅಥವಾ ಕೇಳಲಾಗುತ್ತದೆಯೋ ಆ ಮನೆಗೆ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನೇ ಆಗಮಿಸುತ್ತಾನೆಂದು ಹೇಳಲಾಗುತ್ತದೆ. ಗೀತೆಯು ಅತ್ಯಂತ ರಹಸ್ಯಮಯವಾದ ಗ್ರಂಥವಾಗಿದೆ. ಸಮಗ್ರ ವೇದಗಳ ಸಾರವನ್ನೆಲ್ಲ ಇದರೊಳಗೆ ಸಂಗ್ರಹಿಸಿಕೊಳ್ಳಲಾಗಿದೆ. ಇದರ ಅರ್ಥವು ಎಷ್ಟು ಗಂಭೀರ ಮತ್ತು ಪುಣ್ಯಪ್ರದವಾಗಿದೆ ಎಂದರೆ ಇಡೀ ಜೀವನ ನಿರಂತರ ಅಭ್ಯಾಸ ಮಾಡಿದರೂ ಇದರ ಅಂತ್ಯವಿಲ್ಲ. ಪರಮಾತ್ಮನ ಗುಣಗಳು, ಪ್ರಭಾವಗಳು, ತತ್ವಗಳು, ರಹಸ್ಯಗಳು ಹಾಗೂ ಪೂಜೆ, ಕರ್ಮ ಮತ್ತು ಜ್ಞಾನ ಮಾರ್ಗಗಳನ್ನು ಭಗವದ್ಗೀತೆಯಲ್ಲಿ ವಿವರಿಸಿದ ರೀತಿಯಲ್ಲಿ ಬೇರೆ ಶಾಸ್ತ್ರಗಳಲ್ಲಿ ಒಟ್ಟಿಗೆ ಕಾಣುವುದು ದುರ್ಲಭ. ಭಗವದ್ಗೀತೆಯು ಎಂತಹ ಅನನ್ಯ ಗ್ರಂಥವೆಂದರೆ ಅದರಲ್ಲಿರುವ ಒಂದೇ ಒಂದು ಪದವು ಸತ್ಯವಾದ ಉಪದೇಶವನ್ನು ನೀಡುತ್ತದೆ. ಗೀತೆಯಲ್ಲಿ ಆಸಕ್ತಿರಹಿತವಾದ ಒಂದು ಮಾತು ಸಹ ಇಲ್ಲ. ಯಾವ ಮನುಷ್ಯನು ಗೀತೆಯ ರಹಸ್ಯವನ್ನು ನಮ್ಮ ಭಕ್ತರಿಗೆ ತಿಳಿಸಿ ಅದನ್ನು ಅವರಲ್ಲಿ ವಿಸ್ತರಿಸಿ ಪ್ರಚಾರ ಮಾಡುತ್ತಾನೆಯೋ ಆ ಮನುಷ್ಯನು ನಮಗೆ, ಪರಮಾತ್ಮನಿಗೆ ಅತ್ಯಂತ ಪ್ರಿಯನಾಗಿದ್ದಾನೆ ಎಂದು ನಾವು ಹೇಳಿದ್ದೇವೆ. ಗೀತೆಯು ಜೀವನದ ಸಂಪೂರ್ಣ ತತ್ವಶಾಸ್ತ್ರವಾಗಿದೆ. ಇದನ್ನು ಅನುಸರಿಸುವವನೇ ಸರ್ವಶ್ರೇಷ್ಠ ಮನುಷ್ಯ. ಆಧುನಿಕ ಯುಗದಲ್ಲಿ ಸಮಸ್ಯೆಗಳಿಂದ ಬಳಲುತ್ತಿರುವ ಮನುಷ್ಯನಿಗೆ ಸಕ್ರಿಯ ಜೀವನ ನಡೆಸಲು ಪ್ರೇರಣೆ ನೀಡುವ ಶಕ್ತಿ ಇರುವುದು ಕೇವಲ ಭಗವದ್ಗೀತೆಯಲ್ಲಿ ಮಾತ್ರ. ಇದರಲ್ಲಿ ಹೇಳಿರುವ ಪ್ರತಿಯೊಂದು ವಿಷಯವೂ ಅಕ್ಷರಶಃ ಸತ್ಯವಾಗಿದೆ. ದೈವದ ನಿಜ ರೂಪದ ಮಾತುಗಳಲ್ಲಿ ಆಸಕ್ತಿಯನ್ನು ಕಲ್ಪಿಸುವುದು ಅದಕ್ಕೆ ಅಗೌರವ ನೀಡಿದಂತೆ. ಗೀತೆಯಲ್ಲಿ ಸಮಸ್ತ ಶಾಸ್ತ್ರಗಳು ಅಡಕವಾಗಿವೆ. ಇದನ್ನು ಎಲ್ಲಾ ಶಾಸ್ತ್ರಗಳ ನಿಧಿ ಎಂದು ಕರೆಯಲಾಗುತ್ತದೆ. ಒಮ್ಮೆ ಗೀತೆಯ ಜ್ಞಾನವನ್ನು ಚೆನ್ನಾಗಿ ತಿಳಿದುಕೊಂಡರೆ ಎಲ್ಲಾ ಶಾಸ್ತ್ರಗಳ ಸಾರ ಜ್ಞಾನವೂ ತನ್ನದಾಗುತ್ತದೆ. ಗೀತೆಯು ಪರಮಾತ್ಮನಿಗಿಂತಲೂ ಶ್ರೇಷ್ಠವಾಗಿದೆ ಎಂದು ಹೇಳಿದರೆ ಅದು ಅತಿಶಯೋಕ್ತಿಯಲ್ಲ. ನಾವು ಗೀತೆಯ ಆಶ್ರಯದಲ್ಲಿಯೇ ನೆಲೆಸುತ್ತೇವೆ. ಗೀತೆಯೇ ನಮ್ಮ ಅತ್ಯುತ್ತಮ ನಿವಾಸ. ಗೀತೆಯ ಜ್ಞಾನದ ಸಹಾಯದಿಂದಲೇ ನಾವು ಮೂರು ಲೋಕಗಳನ್ನು ಅನುಸರಿಸುತ್ತೇವೆ. ಇದಲ್ಲದೆ ಗೀತೆಯಲ್ಲಿಯೇ ನಾವು ನಮ್ಮ ಮುಕ್ತ ಧ್ವನಿಯಿಂದ ಘೋಷಿಸಿದ್ದೇವೆ. ನಮ್ಮ ಈ ಗೀತೆ ರೂಪಿ ಆಜ್ಞೆಯನ್ನು ಯಾರು ಕೇಳಿ ಪಾಲಿಸುತ್ತಾರೆಯೋ ಅವರು ನಿಸ್ಸಂದೇಹವಾಗಿ ಮುಕ್ತಿಯನ್ನು ಪಡೆಯುತ್ತಾರೆ. ಅಷ್ಟೇ ಅಲ್ಲ, ಯಾರು ಇದನ್ನು ಅಧ್ಯಯನ ಮಾಡುತ್ತಾರೆಯೋ ಅವರನ್ನು ನಾವು ಜ್ಞಾನಯಜ್ಞದಲ್ಲಿ ಪೂಜಿಸುತ್ತೇವೆ.
ಗೀತೆಯು ಆಶಾದಾಯಕ ಸಂದೇಶಗಳ ಸಾಗರವಾಗಿದೆ. ಜೀವನದಿಂದ ನಿರಾಶೆಗೊಂಡ ಮನುಷ್ಯನಲ್ಲಿ ಇದು ಭರವಸೆಯನ್ನು ತುಂಬುತ್ತದೆ. ಶ್ರೀಮದ್ ಭಗವದ್ಗೀತೆಯು ಮನುಷ್ಯನಿಗೆ ಬದುಕಲು ಸರಿಯಾದ ಮಾರ್ಗವನ್ನು ಹೇಳುವ ಏಕೈಕ ಶಾಸ್ತ್ರವಾಗಿದೆ. ಗೀತೆಯು ಧರ್ಮ, ಕರ್ಮ ಮತ್ತು ಪ್ರೀತಿಯ ಪಾಠಗಳನ್ನು ಬೋಧಿಸುತ್ತದೆ. ಶ್ರೀಮದ್ ಭಗವದ್ಗೀತೆಯ ಜ್ಞಾನವು ಮಾನವನ ಈ ಜೀವನಕ್ಕೆ ಮತ್ತು ಜೀವನದ ನಂತರದ ಬದುಕಿಗೂ ಉಪಯುಕ್ತವೆಂದು ಪರಿಗಣಿಸಲಾಗಿದೆ. ಭಗವದ್ಗೀತೆಯಲ್ಲಿ ಒಟ್ಟು ಹದಿನೆಂಟು ಅಧ್ಯಾಯಗಳು ಮತ್ತು ಏಳುನೂರು ಶ್ಲೋಕಗಳಿವೆ. ಇವುಗಳನ್ನು ಎಲ್ಲರಿಗೂ ಓದಲು ಅಥವಾ ಅರ್ಥ ಮಾಡಿಕೊಳ್ಳಲು ಸ್ವಲ್ಪ ಕಷ್ಟವಾಗಬಹುದು. ಆದ್ದರಿಂದ ಈ ಬಾರಿ ನಾವು ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳನ್ನು ಒಂದು ಸರಣಿಯಾಗಿ ಮಾಡುತ್ತಿದ್ದೇವೆ. ಇದರಲ್ಲಿ ಪ್ರತಿಯೊಂದು ಅಧ್ಯಾಯಕ್ಕೂ ಒಂದು ವಿಡಿಯೋ ಸಿದ್ಧವಾಗುತ್ತದೆ. ಹೀಗೆ ಒಟ್ಟು ಹದಿನೆಂಟು ವಿಡಿಯೋಗಳ ಸರಣಿ ಇರುತ್ತದೆ. ಈ ವಿಶೇಷ ವಿಡಿಯೋ ಸರಣಿಯಲ್ಲಿ ನಾವು ಶ್ರೀಮದ್ ಭಗವದ್ಗೀತೆಯ ಪ್ರತಿ ಅಧ್ಯಾಯದ ಪ್ರತಿಯೊಂದು ಶ್ಲೋಕದ ಅರ್ಥವನ್ನು ವಿವರವಾಗಿ ಮತ್ತು ಸರಳ ಭಾಷೆಯಲ್ಲಿ ವಿವರಿಸುತ್ತೇವೆ. ಇದನ್ನು ತಿಳಿದುಕೊಳ್ಳುವುದರಿಂದ ನಿಮಗೆ ಶ್ರೀಮದ್ ಭಗವದ್ಗೀತೆಯ ನಿಜವಾದ ಅರ್ಥವನ್ನು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. ಈ ವಿಡಿಯೋ ಸರಣಿಯೊಂದಿಗೆ ಕೇಳಲು ಮತ್ತು ಅರ್ಥಮಾಡಿಕೊಳ್ಳಲು ನಿಮಗೆ ಸುಲಭವಾಗುತ್ತದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾಗಿ ಇನ್ನು ವಿಳಂಬವಿಲ್ಲದೆ ನಾವು ಈ ಜ್ಞಾನಯಜ್ಞವನ್ನು ಪ್ರಾರಂಭಿಸೋಣ. ಮೊದಲನೇ ಅಧ್ಯಾಯ, ArjunaVisada ಯೋಗ. ಶ್ರೀಮದ್ ಭಗವದ್ಗೀತೆಯ ಮೊದಲನೇ ಅಧ್ಯಾಯವು ArjunaVisada ಯೋಗ. ಇದು ಧೃತರಾಷ್ಟ್ರನ ಪ್ರಶ್ನೆಗಳೊಂದಿಗೆ ಪ್ರಾರಂಭವಾಗುತ್ತದೆ. ಧೃತರಾಷ್ಟ್ರನು ಸಂಜಯನನ್ನು ಕೇಳುತ್ತಾನೆ, ಧರ್ಮಭೂಮಿ ಕುರುಕ್ಷೇತ್ರದಲ್ಲಿ ಯುದ್ಧಕ್ಕಾಗಿ ನಮ್ಮ ಮಕ್ಕಳು ಮತ್ತು ಪಾಂಡುವಿನ ಮಕ್ಕಳು ಸೇರಿದ್ದಾರೆ. ನನ್ನ ಮತ್ತು ಪಾಂಡುವಿನ ಮಕ್ಕಳು ಏನು ಮಾಡುತ್ತಿದ್ದಾರೆ? ಅವರ ಸೈನ್ಯವೇನು ಮಾಡುತ್ತಿದೆ? ಯುದ್ಧಭೂಮಿಯಲ್ಲಿ ಏನಾಗುತ್ತಿದೆ ಎಂದು ಧೃತರಾಷ್ಟ್ರನು ತಿಳಿದುಕೊಳ್ಳಲು ಬಯಸುತ್ತಾನೆ. ಧೃತರಾಷ್ಟ್ರನು ದೃಷ್ಟಿಹೀನನಾಗಿದ್ದನು. ಆತನು ನೋಡಲು ಸಾಧ್ಯವಿರಲಿಲ್ಲ. ಆದರೆ ಅವನು ಕಣ್ಣುಗಳಿಂದ ಮಾತ್ರ ಕುರುಡನಾಗಿರಲಿಲ್ಲ. ಮನಸ್ಸು ಮತ್ತು ಬುದ್ಧಿಯಿಂದಲೂ ಕುರುಡನಾಗಿದ್ದನು. ಧರ್ಮವು ಎಲ್ಲಿ ಶ್ರೀಕೃಷ್ಣನಿದ್ದನೋ ಅಲ್ಲಿಯೇ ಇದೆ ಎಂದು ಅವನಿಗೆ ತಿಳಿದಿತ್ತು. ಧೃತರಾಷ್ಟ್ರನು ಧರ್ಮದ ಪರವಾಗಿ ನಿಂತಿಲ್ಲ ಎಂದು ಅವನಿಗೆ ಚೆನ್ನಾಗಿ ತಿಳಿದಿತ್ತು. ಆದರೂ ತನ್ನ ಮಗನ ಮೇಲಿನ ಮಮಕಾರದಿಂದ ಶಾಂತಿಯ ಬದಲಿಗೆ ಯುದ್ಧದ ಹಾದಿಯನ್ನು ಆರಿಸಿಕೊಂಡಿದ್ದನು. ಆದರೆ ಈ ಯುದ್ಧವನ್ನು ಗೆಲ್ಲುವುದು ಸುಲಭವಲ್ಲ ಎಂದು ಆತನಿಗೆ ಮನಸ್ಸಿನಲ್ಲಿ ತಿಳಿದಿತ್ತು. ನಮ್ಮ ಜೀವನದಲ್ಲಿಯೂ ಸಹ ನಾವು ಏನಾದರೂ ತಪ್ಪು ಕೆಲಸ ಮಾಡಿದಾಗ ಆ ನಮ್ಮ ಕರ್ಮಗಳ ಫಲಿತಾಂಶವು ಒಳ್ಳೆಯದಾಗಿರಲಿಕ್ಕಿಲ್ಲ ಎಂದು ನಮಗೆ ತಿಳಿದಿರುತ್ತದೆ. ಇದೇ ಭಯ ಮತ್ತು ಚಿಂತೆಯು ಧೃತರಾಷ್ಟ್ರನನ್ನು ಕಾಡುತ್ತಿತ್ತು. ಸಂಜಯನು ತನ್ನ ದಿವ್ಯದೃಷ್ಟಿಯ ಮೂಲಕ ಸನ್ನಿವೇಶವನ್ನು ನೋಡುತ್ತಾ ಪ್ರತ್ಯುತ್ತರ ನೀಡುತ್ತಾನೆ. ಓ ರಾಜನೇ, ದುರ್ಯೋಧನನು ಪಾಂಡವರ ಸೈನ್ಯದ ರಚನೆಯನ್ನು ನೋಡುತ್ತಿದ್ದಾನೆ ಮತ್ತು ಅವನು ಗುರು ದ್ರೋಣಾಚಾರ್ಯರ ಬಳಿಗೆ ಹೋಗಿ ಈ ವಿಷಯವನ್ನು ಹೇಳುತ್ತಾನೆ. ಸಂಜಯನು ದಿವ್ಯದೃಷ್ಟಿಯನ್ನು ಪಡೆದಿದ್ದರಿಂದ ಯುದ್ಧಭೂಮಿಯಿಂದ ದೂರವಿದ್ದರೂ ಅಲ್ಲಿ ನಡೆಯುತ್ತಿದ್ದ ಸಮರವನ್ನು ನೋಡಲು ಸಾಧ್ಯವಾಯಿತು. ದುರ್ಯೋಧನನು ಆಚಾರ್ಯರನ್ನು ಕುರಿತು ಹೇಳುತ್ತಾನೆ, ಓ ಆಚಾರ್ಯರೇ, ನಿಮ್ಮ ಬುದ್ಧಿವಂತ ಶಿಷ್ಯನಾದ ಧೃಷ್ಟದ್ಯುಮ್ನನ ಪುತ್ರನಾದ ದ್ರುಪದನ ಸೈನ್ಯದಂತೆ ಪಾಂಡುಪುತ್ರರ ಈ ವಿಶಾಲವಾದ ಸೈನ್ಯವನ್ನು ನೋಡಿ. ಈ ಮಹಾಯುದ್ಧದಲ್ಲಿ ಭೀಮ ಮತ್ತು ಅರ್ಜುನರಂತಹ ಅನೇಕ ಮಹಾರಥಿಕರು ಮತ್ತು ಬಿಲ್ಲುಗಾರರಿದ್ದಾರೆ. ವಿರಾಟ ಮತ್ತು ದ್ರುಪದರಂತಹ ಮಹಾಯೋಧರಿದ್ದಾರೆ. ಧೃಷ್ಟಕೇತು, ಕೇತ ಮತ್ತು ಕಾಶಿರಾಜನಂತಹ ಮಹಾಯೋಧರಿದ್ದಾರೆ. ಕುಂತಿಭೋಜ ಮತ್ತು ಶೈಬ್ಯರಂತಹ ವೀರರು, ಯುದ್ಧಾಮ್ನುವಿನಂತಹ ಮಹಾಯೋಧ ಮತ್ತು ಉತ್ತಮ ಮಂತ್ರಗಾರರು ಇದ್ದಾರೆ. ಅತ್ಯಂತ ಪರಾಕ್ರಮಶಾಲಿ ಸುಭದ್ರೆಯ ಮಗನಾದ ಅಭಿಮನ್ಯು ಮತ್ತು ದ್ರೌಪದಿಯ ಪುತ್ರರು ಇದ್ದಾರೆ. ಅವರೆಲ್ಲರೂ ಮಹಾಯೋಧರು.
ದುರ್ಯೋಧನನು ಮುಂದೆ ಹೇಳುತ್ತಾನೆ, ಓ ಬ್ರಾಹ್ಮಣೋತ್ತಮರೇ, ನಮ್ಮ ಕಡೆ ಇರುವ ವಿಶೇಷ ಶಕ್ತಿಶಾಲಿ ಯೋಧರ ಬಗ್ಗೆಯೂ ನೀವು ತಿಳಿದುಕೊಳ್ಳಿ. ನನ್ನ ಸೈನ್ಯದಲ್ಲಿ ಸ್ವತಃ ನೀವೇ ದ್ರೋಣಾಚಾರ್ಯರು, ಭೀಷ್ಮ ಪಿತಾಮಹರು, ಕರ್ಣ, ಕೃಪಾಚಾರ್ಯ, ಅಶ್ವತ್ಥಾಮ, ವಿಕರ್ಣ ಮತ್ತು ಸೋಮದತ್ತನ ಮಗನಾದ ಭೂರಿಶ್ರವನಂತಹ ವೀರರು ಇದ್ದಾರೆ. ಅವರು ಯುದ್ಧದಲ್ಲಿ ಸದಾ ವಿಜಯಿಗಳಾಗಿದ್ದಾರೆ. ನನಗಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಲು ಸಿದ್ಧರಿರುವ ಅನೇಕ ರೀತಿಯ ಶಸ್ತ್ರಾಸ್ತ್ರಗಳಿಂದ ಸಜ್ಜುಗೊಂಡಿರುವ ಇನ್ನೂ ಅನೇಕ ಯೋಧರು ನಮ್ಮ ಪಕ್ಷದಲ್ಲಿದ್ದಾರೆ ಮತ್ತು ಅವರೆಲ್ಲರೂ ಯೋಧ ಶೈಲಿಯಲ್ಲಿ ಪರಿಣತರಾಗಿದ್ದಾರೆ. ಹೀಗಾಗಿ ಭೀಷ್ಮ ಪಿತಾಮಹರಿಂದ ಉತ್ತಮವಾಗಿ ರಕ್ಷಿಸಲ್ಪಟ್ಟಿರುವ ನಮ್ಮ ಸೈನ್ಯದ ಶಕ್ತಿಯು ಅಪರಿಮಿತವಾಗಿದೆ. ಆದರೆ ಭೀಮನಿಂದ ಉತ್ತಮವಾಗಿ ರಕ್ಷಿಸಲ್ಪಟ್ಟಿರುವ ಪಾಂಡವರ ಸೈನ್ಯದ ಶಕ್ತಿಯು ಮಿತಿಯಲ್ಲಿದೆ. ಆದ್ದರಿಂದ ಎಲ್ಲಾ ಮುಂಚೂಣಿಗಳಲ್ಲಿ ನಿಮ್ಮ ನಿಮ್ಮ ಸ್ಥಾನಗಳಲ್ಲಿ ಉಳಿದು ನೀವೆಲ್ಲರೂ ಎಲ್ಲಾ ಕಡೆಗಳಿಂದ ಭೀಷ್ಮ ಪಿತಾಮಹರಿಗೆ ಖಂಡಿತ ಸಹಾಯ ಮಾಡಿರಿ. ಸಂಜಯನು ಧೃತರಾಷ್ಟ್ರನಿಗೆ ಹೇಳುತ್ತಾನೆ, ಓ ರಾಜನೇ, ಆಗ ಕುರುವಂಶದ ಅತ್ಯಂತ ವಯಸ್ಸಾದ ಹಾಗೂ ಅತ್ಯಂತ ವೈಭವಶಾಲಿ ಭೀಷ್ಮ ಪಿತಾಮಹರು ದುರ್ಯೋಧನನ ಹೃದಯದಲ್ಲಿ ಸಂತೋಷವನ್ನು ಸೃಷ್ಟಿಸುತ್ತಾ ಸಿಂಹದ ಗರ್ಜನೆಯಂತೆ ದೊಡ್ಡ ಧ್ವನಿಯೊಂದಿಗೆ ತಮ್ಮ ಶಂಖವನ್ನು ಊದಿದರು. ತದನಂತರ ಅನೇಕ ಶಂಖಗಳು, ಡೋಲುಗಳು, ಮೃದಂಗಗಳು ಮತ್ತು ಕೊಂಬುಗಳು ಮುಂತಾದ ವಾದ್ಯಗಳು ಏಕಕಾಲದಲ್ಲಿ ಇದ್ದಕ್ಕಿದ್ದಂತೆ ನುಡಿಸಲ್ಪಟ್ಟವು. ಆ ಶಬ್ದವು ಅತ್ಯಂತ ಭಯಾನಕವಾಗಿತ್ತು. ಅದರ ನಂತರ ಇನ್ನೊಂದು ಕಡೆಯಿಂದ ಶುದ್ಧ ಕುದುರೆಗಳು ಹೂಡಿದ ಉತ್ತಮ ರಥದಲ್ಲಿ ಕುಳಿತಿರುವ ಯೋಗೇಶ್ವರ ಶ್ರೀಕೃಷ್ಣ ಮತ್ತು ಅರ್ಜುನರು ಸಹ ದಿವ್ಯ ಶಂಖಗಳನ್ನು ಊದಿದರು. ಶ್ರೀಕೃಷ್ಣನು ತಮ್ಮ ಮನಸ್ಸಿನಿಂದ ಎಲ್ಲವನ್ನೂ ಹೊರಗೆಡಹಿದರು. ಶ್ರೀಕೃಷ್ಣನು ಪಾತ್ರದಲ್ಲಿರುವ ಪಾಂಚಜನ್ಯ ಹೆಸರಿನ ಶಂಖವನ್ನು, ಅರ್ಜುನನು ದೇವದತ್ತ ಹೆಸರಿನ ಶಂಖವನ್ನು ಮತ್ತು ಭಯಂಕರ ಕಾರ್ಯಗಳನ್ನು ಮಾಡುವ ಭೀಮಸೇನನು ಪೌಂಡ್ರ ಹೆಸರಿನ ಮಹಾಶಂಖವನ್ನು ಊದಿದರು. ಓ ರಾಜನೇ, ಕುಂತಿಯ ಪುತ್ರನಾದ ಯುಧಿಷ್ಠಿರನು ಅನಂತ ವಿಜಯ ಎಂಬ ಶಂಖವನ್ನು, ನಕುಲ ಮತ್ತು ಸಹದೇವರು ಸುಘೋಷ ಮತ್ತು ಮಣಿಪುಷ್ಪಕ ಹೆಸರಿನ ಶಂಖಗಳನ್ನು ಊದಿದರು. ಕೈರಾಜ ಮತ್ತು ಮರಾಠಿ ಶಿಖಂಡಿ ಮತ್ತು ಉತ್ತಮ ಬಿಲ್ಲು ಹೊಂದಿದ ಧೃಷ್ಟದ್ಯುಮ್ನ, ರಾಜ ವಿರಾಟ ಮತ್ತು ಎಂದಿಗೂ ಸೋಲದ ರಾಜ ದ್ರುಪದ ಮತ್ತು ದ್ರೌಪದಿಯ ಐದು ಪುತ್ರರು ಮತ್ತು ದೊಡ್ಡ ತೋಳುಗಳ ಸುಭದ್ರೆಯ ಮಗನಾದ ಅಭಿಮನ್ಯು ಮುಂತಾದವರೆಲ್ಲರೂ ಬೇರೆ ಬೇರೆ ಶಂಖಗಳನ್ನು ಊದಿದರು. ಸಂಜಯನು ಹೀಗೆ ಹೇಳಿದ, ಆ ಭಯಂಕರ ಶಬ್ದವು ಆಕಾಶ ಮತ್ತು ಭೂಮಿಯನ್ನು ಪ್ರತಿಧ್ವನಿಸುವಂತೆ ಮಾಡಿತು ಮತ್ತು ಓ ರಾಜನೇ, ಅದು ನಿಮ್ಮ ಮಕ್ಕಳ ಹೃದಯದಲ್ಲಿ ಭಯವನ್ನು ಸೃಷ್ಟಿಸಿತು. ಇದರ ನಂತರ ಧ್ವಜಗಳಲ್ಲಿ ಹನುಮಂತನ ಚಿತ್ರವನ್ನು ಹೊಂದಿದ್ದ ರಥದಲ್ಲಿ ಕುಳಿತಿದ್ದ ಪಾಂಡುಪುತ್ರ ಅರ್ಜುನನು ತನ್ನ ಬಿಲ್ಲನ್ನು ಎತ್ತಿ ಬಾಣಗಳನ್ನು ಹಾರಿಸಲು ಸಿದ್ಧನಾಗುತ್ತಾ ಧೃತರಾಷ್ಟ್ರನ ಪುತ್ರರನ್ನು ನೋಡಿದನು. ಅರ್ಜುನನು ತನ್ನ ಪೂರ್ಣ ಹೃದಯದಿಂದ ಶ್ರೀಕೃಷ್ಣನಿಗೆ ಪ್ರಾರ್ಥಿಸುತ್ತಾ ಹೀಗೆಂದನು, ಓ ಅಚ್ಯುತ, ದಯವಿಟ್ಟು ನಮ್ಮ ರಥವನ್ನು ಎರಡು ಸೇನೆಗಳ ಮಧ್ಯೆ ನಿಲ್ಲಿಸಿ. ನಾನು ಯುದ್ಧ ಮಾಡುವ ಇಚ್ಛೆಯುಳ್ಳವರನ್ನು ನೋಡಬೇಕು. ಈ ಯುದ್ಧದಲ್ಲಿ ನಾನು ಯಾರೊಂದಿಗೆ ಹೋರಾಡಬೇಕಾಗಿದೆಯೋ ಅವರನ್ನು ನೋಡಬೇಕು ಮತ್ತು ಧೃತರಾಷ್ಟ್ರನ ಮೂರ್ಖ ಮಗನಾದ ದುರ್ಯೋಧನನ ಒಳಿತಿಗಾಗಿ ಹೋರಾಡಲು ಇಲ್ಲಿಗೆ ಬಂದಿರುವ ಆ ರಾಜರನ್ನು ನಾನು ನೋಡಬೇಕು. ಸಂಜಯನು ಹೀಗೆ ಹೇಳಿದ, ಓ ಭಾರತ ವಂಶದವನೇ, ಅರ್ಜುನನು ಈ ರೀತಿ ಮಾತನಾಡಿದಾಗ ಶ್ರೀಕೃಷ್ಣನು ತನ್ನ ಹೃದಯದಲ್ಲಿ ಸಂತೋಷದಿಂದ ತುಂಬಿ ಆ ಶ್ರೇಷ್ಠ ರಥವನ್ನು ಎರಡು ಸೇನೆಗಳ ನಡುವೆ ನಿಲ್ಲಿಸಿದನು. ಅಲ್ಲಿ ಭೀಷ್ಮ ಪಿತಾಮಹರು, ಆಚಾರ್ಯ ದ್ರೋಣರು ಮತ್ತು ಪ್ರಪಂಚದ ಎಲ್ಲಾ ರಾಜರು ಅರ್ಜುನನ ಕಣ್ಣಿಗೆ ಗೋಚರಿಸಿದರು. ಶ್ರೀಕೃಷ್ಣನು ಹೇಳಿದ, ಓ ಪಾರ್ಥ, ಯುದ್ಧಕ್ಕಾಗಿ ಒಟ್ಟುಗೂಡಿದ ಎಲ್ಲಾ ಕೌರವ ವಂಶದ ಸದಸ್ಯರನ್ನು ನೀನು ನೋಡು. ಆಗ ಪೃಥೆಯ ಪುತ್ರ ಅರ್ಜುನನು ತನ್ನ ದೊಡ್ಡಪ್ಪಂದಿರು, ಅಜ್ಜಂದಿರು, ಮುತ್ತಜ್ಜಂದಿರು, ಗುರುಗಳು, ಮಾವಂದಿರು, ಸಹೋದರರ ಪುತ್ರರು, ಸಂಬಂಧಿಕರು ಮತ್ತು ಸ್ನೇಹಿತರನ್ನು ನೋಡಿದನು. ಕುಂತಿಯ ಪುತ್ರ ಅರ್ಜುನನು ತನ್ನ ಮಾವಂದಿರು ಮತ್ತು ಹಿತೈಷಿಗಳು ಸೇರಿದಂತೆ ಎರಡೂ ಕಡೆಯ ಸೇನೆಗಳಲ್ಲಿರುವ ತನ್ನವರನ್ನು ನೋಡಿದನು. ಕರುಣೆ ಮತ್ತು ಶೋಕದಿಂದ ತುಂಬಿದ ಅರ್ಜುನನು ಕೃಷ್ಣನನ್ನು ಕುರಿತು ಹೀಗೆ ಹೇಳಿದನು: ಓ ಕೃಷ್ಣ, ಈ ಯುದ್ಧ ಮಾಡಲು ಸಿದ್ಧವಾಗಿರುವ ಈ ಎಲ್ಲಾ ಮಿತ್ರರು ಮತ್ತು ಸಂಬಂಧಿಕರನ್ನು ನೋಡಿದಾಗ ನನ್ನ ದೇಹದ ಎಲ್ಲಾ ಭಾಗಗಳು ನಡುಗುತ್ತಿವೆ ಮತ್ತು ನನ್ನ ಮುಖವೂ ಒಣಗುತ್ತಿದೆ. ಗಾಂಡೀವ ಧನುಸ್ಸು ನನ್ನ ಕೈಯಿಂದ ಜಾರಿ ಬೀಳುತ್ತಿದೆ, ನನ್ನ ಚರ್ಮವೂ ಸುಡುತ್ತಿದೆ, ನನ್ನ ಮನಸ್ಸು ಗೊಂದಲಕ್ಕೊಳಗಾಗಿದೆ. ಅದರಿಂದಾಗಿ ನಾನು ನಿಲ್ಲಲು ಸಹ ಸಾಧ್ಯವಾಗುತ್ತಿಲ್ಲ. ಓ ಕೇಶವ, ಈ ಯುದ್ಧದಲ್ಲಿ ನನಗೆ ಅಶುಭ ಚಿಹ್ನೆಗಳು ಮಾತ್ರ ಕಾಣಿಸುತ್ತಿವೆ. ನನ್ನ ಸಂಬಂಧಿಕರನ್ನು ಕೊಲ್ಲುವುದರಿಂದ ನನಗೆ ಯಾವುದೇ ಲಾಭವೂ ಕಾಣಿಸುತ್ತಿಲ್ಲ. ಓ ಕೃಷ್ಣ, ನನಗೆ ವಿಜಯವೂ ಬೇಡ, ರಾಜ್ಯವೂ ಬೇಡ, ಸುಖಭೋಗಗಳ ಬಯಕೆಯೂ ಇಲ್ಲ. ಓ ಗೋವಿಂದ, ಈ ರಾಜ್ಯ ಸುಖಭೋಗಗಳಿಂದ ನಮಗೆ ಏನು ಲಾಭ? ರಾಜ್ಯ ಮತ್ತು ಇತರ ಸುಖಗಳನ್ನು ನಾವು ಯಾರ ಮೂಲಕ ಪಡೆಯುತ್ತೇವೆಯೋ ಅದೇ ಗುರುಗಳು, ಕುಟುಂಬದವರು, ಪುತ್ರರು, ಅಜ್ಜಂದಿರು, ಮಾವಂದಿರು ಮತ್ತು ಎಲ್ಲಾ ಸಂಬಂಧಿಕರು ತಮ್ಮ ಜೀವನದ ಎಲ್ಲಾ ಸುಖಗಳನ್ನು ತ್ಯಜಿಸಿ ಈ ಯುದ್ಧಭೂಮಿಯಲ್ಲಿ ನಿಂತಿದ್ದಾರೆ. ಓ ಮಧುಸೂದನ, ಅವರೆಲ್ಲರೂ ನನ್ನನ್ನು ಮೂರು ಲೋಕಗಳ ರಾಜ್ಯಕ್ಕಾಗಿ ಕೊಲ್ಲಲು ಮುಂದಾದರೂ ಸಹ ನಾನು ಅವರನ್ನು ಕೊಲ್ಲಲು ಬಯಸುವುದಿಲ್ಲ. ಇನ್ನು ಕೇವಲ ಭೂಮಿಯ ಒಂದು ರಾಜ್ಯಕ್ಕಾಗಿ ನಾನು ಏಕೆ ಅವರನ್ನು ಕೊಲ್ಲಬೇಕು? ಓ ಜನಾರ್ದನ, ಧೃತರಾಷ್ಟ್ರನ ಮಕ್ಕಳನ್ನು ಕೊಂದರೆ ನಮಗೆ ಏನು ಸಂತೋಷ ಸಿಗುತ್ತದೆ? ಆದರೆ ಈ ಅತ್ಯಾಚಾರಿಗಳನ್ನು ಕೊಂದರೂ ಸಹ ನಾವು ತಪ್ಪಿತಸ್ಥರ ಭಾವನೆಯನ್ನು ಮಾತ್ರ ಅನುಭವಿಸುತ್ತೇವೆ. ಓ ಮಾಧವ, ಆದ್ದರಿಂದ ನಾನು ಅವರನ್ನು ಕೊಲ್ಲಲು ಬಯಸುವುದಿಲ್ಲ. ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಇರುವ ಈ ಮಕ್ಕಳನ್ನು ಕೊಲ್ಲುವುದು ನಮಗೆ ಸರಿಯಲ್ಲ ಎಂದು ತೋರುತ್ತದೆ. ಏಕೆಂದರೆ ನಮ್ಮದೇ ಸಂಬಂಧಿಕರನ್ನು ಕೊಂದರೆ ನಮಗೆ ಸಂತೋಷ ಹೇಗೆ ಸಿಗಲು ಸಾಧ್ಯ? ಅವರ ಮನಸ್ಸು ಆಸೆಯಿಂದ ಗೊಂದಲಕ್ಕೊಳಗಾಗಿರುವುದರಿಂದ ಅವರು ಕುಟುಂಬದ ನಾಶದಿಂದ ಉಂಟಾಗುವ ಕೆಡುಕುಗಳನ್ನು ನೋಡುತ್ತಿಲ್ಲ ಮತ್ತು ತಮ್ಮ ಸ್ನೇಹಿತರನ್ನು ವಿರೋಧಿಸುವಲ್ಲಿ ಯಾವುದೇ ಪಾಪವೂ ಅವರಿಗೆ ಕಾಣಿಸುತ್ತಿಲ್ಲ. ಆದರೆ ಓ ಜನಾರ್ದನ, ನಾವು ಕುಟುಂಬದ ನಾಶದಿಂದ ಉಂಟಾಗುವ ದುಷ್ಟತನವನ್ನು ಅರಿತುಕೊಂಡವರು. ಈ ಪಾಪದಿಂದ ದೂರವಿರಲು ನಾವು ಏಕೆ ಆಲೋಚಿಸಬಾರದು? ಅರ್ಜುನನು ಹೀಗೆ ಹೇಳುತ್ತಾನೆ, ಕುಟುಂಬದ ನಾಶದಿಂದ ಶಾಶ್ವತವಾದ ಕುಲಧರ್ಮವು ನಾಶವಾಗುತ್ತದೆ ಮತ್ತು ಧರ್ಮವು ನಾಶವಾದಾಗ ಇಡೀ ಕುಲದಲ್ಲಿ ಅಧರ್ಮವು ಹರಡುತ್ತದೆ. ಓ ಕೃಷ್ಣ, ಅಧರ್ಮವು ಅತಿಯಾಗಿ ಹೆಚ್ಚಿದರೆ ಕುಟುಂಬದ ಮಹಿಳೆಯರು ಕಲುಷಿತರಾಗುತ್ತಾರೆ. ಮಹಿಳೆಯರು ಕಲುಷಿತರಾದರೆ ಅನಗತ್ಯ ಮಕ್ಕಳು ಜನಿಸುತ್ತಾರೆ. ಅನಗತ್ಯ ಮಕ್ಕಳ ಹೆಚ್ಚಳವು ಖಂಡಿತವಾಗಿಯೂ ಕುಟುಂಬದಲ್ಲಿ ನರಕ ಸದೃಶ ಜೀವನಕ್ಕೆ ಕಾರಣವಾಗುತ್ತದೆ. ಅಂತಹ ಪತನಗೊಂಡ ಕುಟುಂಬಗಳ ಪೂರ್ವಜರು ಪಾತಾಳಕ್ಕೆ ಬೀಳುತ್ತಾರೆ. ಏಕೆಂದರೆ ಅವರಿಗೆ ನೀಡಬೇಕಾದ ಪಿಂಡ ಮತ್ತು ನೀರನ್ನು ಅರ್ಪಿಸುವ ವಿಧಿಯೂ ನಿಂತು ಹೋಗುತ್ತದೆ. ಈ ಅನಗತ್ಯ ಮಕ್ಕಳ ದುಷ್ಕೃತ್ಯಗಳಿಂದ ಶಾಶ್ವತವಾದ ಕುಲಧರ್ಮ ಮತ್ತು ಜಾತಿ ಧರ್ಮಗಳು ನಾಶವಾಗುತ್ತವೆ. ಓ ಜನಾರ್ದನ, ಕುಲಧರ್ಮವು ನಾಶವಾದವರು ಅನಿರ್ದಿಷ್ಟವಾಗಿ ನರಕದಲ್ಲಿ ಜೀವಿಸಬೇಕಾಗುತ್ತದೆ ಎಂದು ನಾವು ಕೇಳುತ್ತಾ ಬಂದಿದ್ದೇವೆ. ಎಂತಹ ಆಶ್ಚರ್ಯ! ಬುದ್ಧಿವಂತರಾಗಿದ್ದರೂ ನಾವು ರಾಜ್ಯ ಮತ್ತು ಸುಖಕ್ಕೆ ಹಾನಿಕರವಾದ ದೊಡ್ಡ ಪಾಪಗಳನ್ನು ಮಾಡಲು ಸಿದ್ಧರಾಗಿದ್ದೇವೆ. ಕೇವಲ ಲೋಭದಿಂದಾಗಿ ನಮ್ಮ ಪ್ರೀತಿಪಾತ್ರರನ್ನು ಕೊಲ್ಲಲು ನಾವು ಉತ್ಸುಕರಾಗಿದ್ದೇವೆ. ಶಸ್ತ್ರವನ್ನು ಕೈಯಲ್ಲಿ ಹಿಡಿದು ಶಾಸ್ತ್ರಗಳನ್ನು ವಿರೋಧಿಸದೇ ಇರುವ ಧೃತರಾಷ್ಟ್ರನ ಮಗನು ಯುದ್ಧದಲ್ಲಿ ನನ್ನನ್ನು ಕೊಂದರೆ ಈ ರೀತಿ ಸಾಯುವುದೇ ನನಗೆ ಹೆಚ್ಚು ಶ್ರೇಯಸ್ಕರ. ಸಂಜಯನು ಹೀಗೆ ಹೇಳಿದ. ಯುದ್ಧಭೂಮಿಯಲ್ಲಿ ಈ ರೀತಿ ಶೋಕಿಸುತ್ತಾ ಮನಸ್ಸು ವ್ಯಾಕುಲಗೊಂಡ ಅರ್ಜುನನು ಬಾಣಗಳೊಂದಿಗೆ ತನ್ನ ಬಿಲ್ಲನ್ನು ಬಿಟ್ಟು ರಥದ ಹಿಂಭಾಗದಲ್ಲಿ ಕುಳಿತುಬಿಟ್ಟನು. ಈ ರೀತಿಯಾಗಿ ಶ್ರೀ ಕೃಷ್ಣಾರ್ಜುನರ ಸಂವಾದದಲ್ಲಿ ಮೂಡಿಬಂದ ಶ್ರೀಮದ್ ಭಗವದ್ಗೀತೆಯ ಮೊದಲನೇ ಅಧ್ಯಾಯವಾದ ArjunaVisada ಯೋಗವು ಸಮಾಪ್ತಿಯಾಗುತ್ತದೆ. ಓ ಆತ್ಮೀಯರೇ, ಇಲ್ಲಿ ಅರ್ಜುನನ ವಿಷಾದ ಕೇವಲ ಒಂದು ಆರಂಭ ಮಾತ್ರ. ಈ ದುಃಖ ಮತ್ತು ಗೊಂದಲದ ನಂತರವೇ ಪರಮಾತ್ಮನಾದ ನಮ್ಮ ದಿವ್ಯ ಜ್ಞಾನದ ವಾಣಿಯು ಹರಿದು ಬಂದಿದೆ. ನಮ್ಮ ಮುಂದಿನ ಅಧ್ಯಾಯಗಳಲ್ಲಿ ಅರ್ಜುನನಿಗೆ ನಾವು ನೀಡಿದ ಕರ್ಮ, ಜ್ಞಾನ ಮತ್ತು ಭಕ್ತಿಯ ಆಳವಾದ ಪಾಠಗಳನ್ನು ಕುರಿತು ನಾವು ತಿಳಿಯಲಿದ್ದೇವೆ. ಈ ದಿವ್ಯ ಜ್ಞಾನವನ್ನು ಪಡೆಯಲು ಸಿದ್ಧರಾಗಿರಿ. ನಾವು ನಿಮಗೆ ಸದಾ ಹರಸುತ್ತೇವೆ. ಶುಭವಾಗಲಿ. ಧನ್ಯವಾದಗಳು. ಜೈ ಶ್ರೀ ರಾಧಾಕೃಷ್ಣ.